ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಕರ್ನಾಟಕದ ಐತಿಹಾಸಿಕ ರಾಜಧಾನಿ ಎನಿಸಿದಂತಹ ವಿಜಯಪುರ ಒಂದು ಅನೇಕ ಅರಸು ಮನೆತನಗಳ ಆಳಿದಂತಹ ಒಂದು ಐತಿಹಾಸಿಕ ಸ್ಥಳ. ಈ ವಿಜಯಪುರವನ್ನು ಹದಿನಾಲ್ಕುನೂರ ಎಂಬತ್ತೊಂಬತ್ತರಿಂದ ಹದಿನಾರುನೂರ ಎಂಬತ್ತಾರರವರೆಗೆ ಸುಮಾರು ಒಂದು ನೂರ ತೊಂಬತ್ತೇಳು ವರ್ಷಗಳ ಕಾಲ ಆದಿಲ್ಶಾಹಿ ಸುಲ್ತಾನರು ಆಳ್ವಿಕೆ ಮಾಡ್ತಾರೆ. ಹದಿನಾಲ್ಕುನೂರ ಎಂಬತ್ತೊಂಬತ್ತರಿಂದ ಒಂದನೇ ಅಲಿ ಆದಿಲ್ ಶಾಹಿ ಆಳ್ವಿಕೆಗೆ ಬರುವ ಕಾಲದವರೆಗೆ ಒಂದು ಸಾಮಾನ್ಯ ಮನೆತನವಾಗಿದ್ದ ಆದಿಲ್ ಶಾಹಿ ಮನೆತನ ಹದಿನೈದುನೂರ ಅರವತ್ತ ಐದರ ತಾಳಿಕೋಟೆ ಯುದ್ಧ ನಂತರ, ಏನು ತಾಳಿಕೋಟೆಯ ಇಲ್ಲಿ ನಡೆದ ಯುದ್ಧ ನಂತರ ವಿಜಯನಗರ ಸಾಮ್ರಾಜ್ಯದ ಸಂಪತ್ತನ್ನು ಏನು ಲೂಟಿ ಮಾಡಿತೋ ಅದರೊಳಗೆ ಅತಿ ಹೆಚ್ಚು ಸಂಪತ್ತನ್ನು ತಂದವರು ವಿಜಯಪುರದ ಆದಿಲ್ ಶಾಹಿಗಳು. ಆ ಸಂಪತ್ತನ್ನು ತಂದ ಮೇಲೆ ಅಂದಿನ ವಿಜಯಪುರದ ಅರಸ ಒಂದನೇ ಅಲಿ ಆದಿಲ್ ಶಾಹಿ ವಿಜಯಪುರಕ್ಕೆ ಒಂದು ಸುಂದರವಾದ ಬೃಹದಾಕಾರದ ಕರ್ನಾಟಕದ ಅತಿ ದೊಡ್ಡ ಕೋಟೆ ಎನಿಸಿಕೊಂಡಂಥ ವಿಜಯಪುರದ ಕೋಟೆಯನ್ನು ಅವರು ಕಟ್ತಾರೆ. ಈ ಬೃಹತ್ ಕೋಟೆ ಸುಮಾರು ಆರು ಕಿಲೋಮೀಟರ್ ಸುತ್ತಳತೆ ಹೊಂದಿರುವಂಥ ಈ ಕೋಟೆಯ ಕೋಟೆಗೆ ಸುಮಾರು ಐದು ಮುಖ್ಯ ದ್ವಾರಗಳಿವೆ. ಅವುಗಳಲ್ಲಿ ಮುಖ್ಯವಾದಂತಹ ದ್ವಾರ ಅಂತಂದರೆ ವಿಜಯಪುರದ ಈಶಾನ್ಯ ದಿಕ್ಕಿಗೆ ಇರುವಂತಹ ಶಹಪುರ್ ಅಗಸಿ. ಜನ ಅದನ್ನು ತಪ್ಪಾಗಿ ಮುಳ್ಳಗಸಿ ಎಂದು ಕರೆಯುತ್ತಾರೆ. ಕಾರಣ ಇಷ್ಟೇ, ಆ ಅಗಸಿಗೆ, ಆ ಗೇಟಿಗೆ, ಆ ದರ್ವಾಜಕ್ಕೆ ಮುಚ್ಚಲು ಬಾಗಿಲುಗಳು ಏನಿದ್ದು ಅವುಗೆ ಕಬ್ಬಿಣದ ಮೊಳೆಗಳು ಇದ್ದು ಅವು ಮುಳ್ಳಂತೆ ಕಾಣುವುದರಿಂದ ಜನಸಾಮಾನ್ಯರು ಅದಕ್ಕೆ ಮುಳ್ಳಗಸಿ ಮುಳ್ಳಗಸಿ ಅಂತ ಕರೀತಾರೆ. ಅದರ ನಿಜವಾದ ಹೆಸರು ಶಹಪುರ್ ಅಗಸಿ. ಕಾರಣ, ಆ ದಿಕ್ಕಿನಿಂದ ಶಹಪುರನ್ನು ಆದಿಲ್ಶಾಹಿಗಳೇ ನಿರ್ಮಿಸಿದ ಒಂದು ಊರಕ್ಕೆ ಶಹಪುರ್ಗೆ ಹೋಗುವ ಅದು ದಾರಿಯಾಗಿರುವುದರಿಂದ ಅದನ್ನು ಶಹಪುರ್ ಅಗಸಿ ಎಂದು ಕರೆದರು. ಈಗ ಅದು ಸದ್ಯ ಮುಳ್ಳಿನ ಬಾಗಿಲುಗಳು ಇಲ್ಲ. ಕಳೆದ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಒಂದು ಬಾಗಿಲಕ್ಕೆ ಮುಳ್ಳಿದ್ದನ್ನು ನಮ್ಮ ಸಾಮಾನ್ಯರು ನಾವೆಲ್ಲ ನೋಡಿದ್ದೇವೆ. ಈಗ ಸದ್ಯ ಅದು ಇಲ್ಲ. ಹೀಗಾಗಿ ಆ ಕೋಟೆಯನ್ನು ಗಮನಿಸೋಣ ಬನ್ನಿ. ತುಂಬ ಶಿಥಿಲವಾದ ಸ್ಥಿತಿಯಲ್ಲಿ ಇದ್ದಂತಹ ಕೋಟೆ ಈ ಶಹಪುರ್ ಅಗಸಿ. ಬನ್ನಿ ನೋಡೋಣ.
ಪ್ರಿಯ ವೀಕ್ಷಕರೇ, ಈಗ ನಾವು ನೋಡ್ತಾ ಇರೋದು ವಿಜಯಪುರದ ಮುಳ್ಳಗಸಿ ಎಂದು ಕರೆಸಿಕೊಳ್ಳುವಂಥ ಕೋಟೆಯ ಒಂದು ದ್ವಾರ. ಉತ್ತರ ದಿಕ್ಕಿಗೆ ಇರುವಂತಹ ಶಹಪುರಕ್ಕೆ ಹೋಗುವಂತಹ ಒಂದು ಮಾರ್ಗದಲ್ಲಿರುವ ಗೇಟ್ ಇದು. ಇದರ ನಿಜವಾದ ಹೆಸರು ಶಹಪುರ್ ಗೇಟ್. ಆದರೆ ಜನ, ಸಾಮಾನ್ಯ ಜನ ಈ ದ್ವಾರಕ್ಕೆ, ಈ ಅಗಸಿಗೆ, ಅಗಸಿ ಬಾಗಿಲಿಗೆ ಕಬ್ಬಿಣದ ಮುಳ್ಳುಗರು ಇರೋದರಿಂದ ಇದನ್ನು ಮುಳ್ಳಗಸಿ ಮುಳ್ಳಗಸಿ ಅಂತ ಕರೀತಾರೆ. ಇಲ್ಲಿ ಶಾಸನ ಕೂಡ ಇದೆ, ಗಮನಿಸಬಹುದು. ಇವತ್ತಿಗೂ ವಿಜಯಪುರದಿಂದ ಸೋಲಾಪುರ ದಿಕ್ಕಿಗೆ ಅಥವಾ ಬಿ ಎಲ್ ಡಿ ಸಂಸ್ಥೆ ದಿಕ್ಕಿಗೆ ಹೋಗಬೇಕಾದ್ರೆ ಇದೇ ಮಾರ್ಗವನ್ನು ವಿಜಯಪುರ ಜನ ಬಳಸ್ತಾರೆ. ಇಲ್ಲಿ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ನವರು ಇದೊಂದು ರಕ್ಷಿತ ಸ್ಮಾರಕ ಅಂತ ಕೂಡ ಬೋರ್ಡ್ ಕೂಡ ಹಾಕಿದ್ದನ್ನು ನಾವು ಇಲ್ಲಿ ನೋಡ್ತೇವೆ. ಈ ಶಹಪುರ್ ಅಗಸಿ ಊರ ಒಳಗಿಂದ ಶಹಪುರ ದಿಕ್ಕಿಗೆ ಇಲ್ಲಿಯ ಜನ ಹೋಗ್ತಿರೋದನ್ನು ನಾವು ಗಮನಿಸ್ತಾ, ಇದು ಕೋಟೆಯ ಒಳಗಿನ ಭಾಗ. ಯಾವುದೇ ಶತ್ರು ಸಹಜವಾಗಿ ಕೋಟೆ ಒಳಗೆ ಬರದೇ ಇರುವಂತೆ ಮಾಡಲಿಕ್ಕೆ ಈ ಒಂದು ಆಂತರಿಕ ರಕ್ಷಣಾ ಒಂದು ವ್ಯವಸ್ಥೆಯನ್ನು ಇಲ್ಲಿ ಮಾಡ್ಕೊತಿದ್ರು. ಇಲ್ಲಿ ಪ್ರಾಚೀನ ಗಿಡವನ್ನು ಕೂಡ ನಾವು ಇಲ್ಲಿ ಗಮನಿಸ. ಆತ್ಮೀಯ ವೀಕ್ಷಕರೇ, ಮಹಾನಗರ ಪಾಲಿಕೆ ವಿಜಯಪುರದ ವಾರ್ಡ್ ನಂಬರ್ ಒಂಬತ್ತು ಬಸ್ತಿ ದೇವರ ಗಲ್ಲಿ ಸಮೀಪವೇ ಈ ನಮ್ಮ ಮುಳ್ಳಗಸಿ ಎಂದು ತಪ್ಪಾಗಿ ಕರೆಯುವಂತಹ ಶಹಪುರ್ ಅಗಸಿ ಇದೆ. ಈ ಅಗಸಿಯಿಂದ ನಾವು ರಾಜಮಾತಾ ಜೀಜಾಬಾಯಿ ಮಾರ್ಗ ಮುಖಾಂತರ ಈ ಶಿವಾಜಿ ವೃತ್ತಕ್ಕೆ ಮಾಲಿಕೆ ಮೈದಾನ ತೋಪ್ ದಿಕ್ಕಿಗೆ ಹೋಗ್ಬೋದು. ಇತ್ತೀಚೆಗೆ ಇದು ಈ ದರ್ವಾಜಿನ ಒಂದು ಭಾಗ, ಈ ಗೇಟಿನ ಒಂದು ಭಾಗ ಬಿದ್ದಿರುವುದನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಇದ್ದೇವೆ. ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ನವರು ಇಲ್ಲಿ ಶಹಪುರ್ ದರ್ವಾಜ ಒಂದು ಒಂದು ಬೋರ್ಡನ್ನು ಹಾಕಿದ್ದಾರೆ. ಬಟ್ ಬೋರ್ಡು ದುಸ್ಥಿತಿಯಲ್ಲಿದೆ, ಈಗಾಗಲೇ ಅರ್ಧ ಭಾಗ ಅದು ಒಡೆದು ಹೋಗಿದೆ. ಆದರೆ ಈ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ನವರು ಈ ಊರಿನ ಹೆಸರು ವಿಜಯಪುರ ಆಗಿ ಸುಮಾರು ಹತ್ತು ವರ್ಷ ಕಳೀತಾ ಬಂದರೂ ಇನ್ನೂ ಬಿಜಾಪುರ ಪರಂಪರೆ ಅಂತ ಬರೀತಾರೆ. ಅದು ವಿಜಯಪುರ ಪರಂಪರೆ ಆಗಬೇಕು. ಇಲ್ಲಿ ಶಹಪುರ್ ದರ್ವಾಜೆ ಎಂದು ಸರಿಯಾದ ಹೆಸರಿನಿಂದ ಬರೆದಿರುವುದು ಮೆಚ್ಚುವಂಥದ್ದು. ಜನ ಇದನ್ನು ತಪ್ಪಾಗಿ ಮುಳ್ಳಗಸಿ ಎಂದು ಕರೆಯದೆ ಶಹಪುರ್ ಅಗಸಿ ಅಂತ ಕರಿಬೇಕು. ಅದೇ ನಿಜವಾದ ಈ ಅಗಸಿಯ ಅಥವಾ ಈ ಗೇಟಿನ ಈ ಒಂದು ಗೇಟಿನ ಹೆಸರು ಅದು. ಪ್ರಾಚೀನ ಸ್ಮಾರಕಗಳ ಸುತ್ತಮುತ್ತಲು ಯಾವುದೇ ರೀತಿಯ ಅನಧಿಕೃತ ಕಟ್ಟಡ ಕಟ್ಟಬಾರದು ಅಂತ ಕಾಯ್ದೆ ಇದ್ದರೂ ಕೂಡ ಈ ಶಹಾಪುರ ಅಗಸಿಗೆ ಹತ್ಕೊಂಡಂತೆ ನಾವು ಹೋಟೆಲ್ಗಳ ನಿರ್ಮಾಣ ಆಗ್ತಿರೋದನ್ನು, ಕೋಕಾ ಹೋಟೆಲ್ ನಿರ್ಮಾಣ ಆಗ್ತಿರೋದನ್ನು ನೋಡ್ತೇವೆ. ತುಂಬ ದುಸ್ಥಿತಿಯಲ್ಲಿ ಇದು ಇವತ್ತು ಈ ಪ್ರಾಚೀನ ಒಂದು ಸ್ಮಾರಕ ಇದ್ದದ್ದು ಕಂಡು ಬರ್ತದೆ.